ತೋಟದ ಮನೆಯಲ್ಲಿ ಅತ್ತಿಗೆ ಸಾಕು ಸಾಕು ನಿಧಾನ, ಸ್ವಲ್ಪ ನಿಧಾನಕ್ಕೆ ಮಾಡು ಎಂದು ನೋವಿನಿಂದ ನರಳುತ್ತಾ ಹೇಳಿದರು. ಆಗ ನಾನು ಅತ್ತಿಗೆ ನಾನು ನಿಧಾನವಾಗಿಯೇ ಮಾಡುತ್ತಿದ್ದೀನಿ, ಸ್ವಲ್ಪ ನೋವಾದರೂ ಪರವಾಗಿಲ್ಲ ಎಂದು ನಾನು ಹೇಳಿದೆ. ನೋವಿನಿಂದ ಅವಳ ಕಣ್ಣಲ್ಲಿ ನೀರು ಜಿನುಗಿದಾಗ ನಾನು ಅವಳ ತೊಡೆಯನ್ನು ಉಜ್ಜಲು ಶುರು ಮಾಡಿದೆ. ಸರಿ, ನೋವಾಗುತ್ತಿದೆಯಾ ಎಂದು ಮತ್ತೊಮ್ಮೆ ಕೇಳಿದಾಗ ಅವಳು ಇಲ್ಲ, ನೋವಿಲ್ಲ, ನೀನು ನನ್ನನ್ನು ನೋಡಿಕೊಳ್ಳುತ್ತಿರುವುದರಿಂದ ನನಗೆ ಏನೂ ನೋವಿಲ್ಲ ಎಂದಳು. ಮಾಯಾಳ ಮಾತು ನನ್ನ ಮನಸ್ಸನ್ನು ಮುಟ್ಟಿತು. ಆ ಸಮಯದಲ್ಲಿ ಅವಳು ನನ್ನಲ್ಲಿ ತನ್ನ ಗಂಡನನ್ನು ಕಂಡಳು. ನನ್ನ ಕಾಳಜಿಯನ್ನು ನೋಡಿ ಅವಳ ನೋವು ಮಾಯವಾಯಿತು. ಇಬ್ಬರೂ ಆ ಕ್ಷಣವನ್ನು ಮೌನವಾಗಿ ಆನಂದಿಸಿದೆವು. ಸ್ನೇಹಿತರೆ, ನಾನು ಅಣ್ಣನ ಮನೆಗೆ ಹೋದಾಗ ಕೋಣೆಯಲ್ಲಿ ಕುಳಿತು ನನ್ನ ಮೊಬೈಲ್ನಲ್ಲಿ ಸುಂದರವಾದ ಅತ್ತಿಗೆ ಮೈದುನನ ಕತೆಗಳನ್ನು ಓದುತ್ತಾ ಕುಳಿತುಕೊಳ್ಳುತ್ತಿದ್ದೆ. ಆದರೆ ಒಂದು ದಿನ ಇದ್ದಕ್ಕಿದ್ದಂತೆ ಅತ್ತಿಗೆ ನನ್ನ ಬಳಿ ಬಂದು, ಏನೋ ಜಗ್ಗು, ಯಾವಾಗ್ಲೂ ಫೋನ್ ನೋಡ್ತಾನೆ ಇರ್ತೀಯ, ನಾನು ಮನೇಲಿ ಒಬ್ಬಳೇ ಇರ್ತೀನಿ, ಸ್ವಲ್ಪ ನಾನು ಜೊತೆನೂ ಮಾತುಕತೆ ಆಡ್ಬೇಕು ಅಲ್ವಾ ಅಂತ ತಕ್ಷಣ ನನ್ನ ಕೈಯಲ್ಲಿದ್ದ ಫೋನ್ ತೆಗೆದುಕೊಂಡಾಗ ನನಗೆ ನಿಂತ ಜಾಗವೇ ಕುಸಿದಂತಾಯಿತು. ಅತ್ತಿಗೆ ನನಗಿಂತ ಐದು ವರ್ಷ ದೊಡ್ಡವರು. ಆಗ ಅವರ ವಯಸ್ಸು ಮೂವತ್ತು. ಅವರು ಪ್ರತಿದಿನ ಮನೆಯ ಅಕ್ಕಪಕ್ಕದ ಆಂಟಿಯರ ಜೊತೆ ಸೇರಿ ಯೋಗ ಮಾಡುವುದನ್ನು ಒಂದು ದಿನವೂ ತಪ್ಪಿಸುತ್ತಿರಲಿಲ್ಲ. ನನ್ನನ್ನು ಯೋಗ ಕ್ಲಾಸ್ಗೆ ಬಾ ಎಂದು ಕರೆಯುತ್ತಿದ್ದರು. ಆದರೆ ಮುಜುಗರದಿಂದ ನಾನು ಅವರ ಜೊತೆ ಯೋಗ ಕ್ಲಾಸ್ಗೆ ಹೋಗುತ್ತಿರಲಿಲ್ಲ. ನನ್ನ ಅತ್ತಿಗೆ ನೋಡಲು ತುಂಬಾ ಸುಂದರವಾಗಿದ್ದಾರೆ. ಅವರು ಮಾಡುವ ರೀಲ್ಸ್ಗಳನ್ನು ಲಕ್ಷಗಟ್ಟಲೆ ಜನರು ವೀಕ್ಷಿಸುತ್ತಾರೆ. ಅತ್ತಿಗೆಗೆ ಚೆಸ್ ಆಟ ಎಂದರೆ ತುಂಬಾ ಇಷ್ಟ. ನಾನು ಮತ್ತು ಅತ್ತಿಗೆ ಸೇರಿಕೊಂಡು ಹಗಲೆಲ್ಲಾ ಚೆಸ್ ಆಟ ಆಡುತ್ತಿದ್ದೆವು. ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ಜಗದೀಶ್. ಈ ಕತೆ ನಡೆದಾಗ ನನ್ನ ವಯಸ್ಸು ಇಪ್ಪತ್ತೈದು. ನನ್ನ ಓದು ಮುಗಿದ ಬಳಿಕ ಹಳ್ಳಿಯಲ್ಲಿರುವ ನಮ್ಮ ಜಮೀನನ್ನು ಬಳಸಿಕೊಂಡು ಆಧುನಿಕ ಕೃಷಿ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದೆ. ಅಪ್ಪ ಅಮ್ಮ ನನ್ನ ಜೊತೆ ಹಳ್ಳಿಯಲ್ಲಿಯೇ ವಾಸವಾಗಿದ್ದಾರೆ. ನನ್ನ ಅಣ್ಣನಿಗೆ ಸಾಫ್ಟ್ವೇರ್ ಕೆಲಸವಿತ್ತು. ಅವನು ಮುಂಬೈನಲ್ಲಿ ತನ್ನ ಹೆಂಡತಿ ಮಾಯಾಳ ಜೊತೆ ವಾಸವಾಗಿದ್ದ. ಅಣ್ಣನ ಹೆಸರು ಕುಮಾರ್, ವಯಸ್ಸು ಮೂವತ್ತೈದು. ಅವನಿಗೆ ಐದು ವರ್ಷದ ಹಿಂದೆ ಮದುವೆಯಾಗಿ ಅತ್ತಿಗೆ ಬೆಂಗಳೂರಿನವಳು. ಅಣ್ಣನದು ಲವ್ ಕಮ್ ಅರೇಂಜ್ ಮ್ಯಾರೇಜ್. ಅತ್ತಿಗೆ ಪಟ್ಟಣದಲ್ಲಿ ಹುಟ್ಟಿ ಓದಿ ಬೆಳೆದವಳು. ಅತ್ತಿಗೆಯ ಕುಟುಂಬ ತುಂಬಾ ಶ್ರೀಮಂತರು. ಅತ್ತಿಗೆಯ ಹೆಸರು ಮಾಯಾ. ಮೊದಲು ದೊಡ್ಡ ಸಿನಿಮಾ ನಟಿಯಾಗಬೇಕು ಎಂದು ಕನಸು ಕಂಡಿದ್ದಳು. ಆದರೆ ಸಿನಿಮಾದಲ್ಲಿ ನಟಿಸಬೇಕು ಎಂದರೆ ಸಾಕಷ್ಟು ತ್ಯಾಗ ಮಾಡಬೇಕು ಎಂದು ತಿಳಿದಾಗ ಸುಮ್ಮನೆ ಮದುವೆಯಾಗಿ ಸಂಸಾರಿಕ ಜೀವನಕ್ಕೆ ಕಾಲಿಟ್ಟಿದ್ದಳು. ಅತ್ತಿಗೆಗೆ ನಮ್ಮ ಹಳ್ಳಿ ವಾತಾವರಣ ಎಂದರೆ ತುಂಬಾ ಇಷ್ಟ. ಆದರೆ ಜಮೀನಿನಲ್ಲಿ ಕೆಲಸ ಮಾಡುವುದು ಎಂದರೆ ಸ್ವಲ್ಪ ಅಲರ್ಜಿ. ಅತ್ತಿಗೆ ನನ್ನನ್ನು ತುಂಬಾ ಕೇರ್ ಮಾಡುತ್ತಾಳೆ. ನಾನು ಮುಂಬೈಗೆ ಹೋದರೆ ಸಾಕು ಸಿಹಿ ತಿಂಡಿಗಳು, ಹಲವು ರೀತಿಯ ಖಾದ್ಯಗಳನ್ನು ನನಗಾಗಿಯೇ ತಯಾರಿಸುತ್ತಾಳೆ. ಅತ್ತಿಗೆ ಮಾಡುವ ರುಚಿಕರ ಭೋಜನ ಸವಿಯಲು ನಾನು ಏಳು ಜನ್ಮದ ಪುಣ್ಯ ಮಾಡಿದ್ದೇನೆ ಎಂದು ಹಲವು ಬಾರಿ ಅತ್ತಿಗೆಯ ಬಳಿ ಹೇಳುತ್ತೇನೆ. ನನ್ನ ಆರೋಗ್ಯದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿಯಾದರೆ ಸಾಕು ಅತ್ತಿಗೆ ಯೋಗ ಕ್ಷೇಮ ನೋಡಿಕೊಳ್ಳುತ್ತಿದ್ದರು.
ಅಣ್ಣ ಕಂಪನಿಯಲ್ಲಿ ಎಚ್ ಆರ್ ಮ್ಯಾನೇಜರ್ ವೃತ್ತಿಯನ್ನು ಮಾಡಿಕೊಂಡು ಹೋಗುತ್ತಿರುವ ಕಾರಣ ಕೆಲಸದ ಒತ್ತಡದಲ್ಲಿರುತ್ತಾನೆ. ನಾನು ಮುಂಬೈಗೆ ಬಂದರೆ ಸಾಕು ಅತ್ತಿಗೆ ಮತ್ತು ನಾನು ಸೇರಿಕೊಂಡು ಶಾಪಿಂಗ್, ಸಿನಿಮಾ, ಅತ್ತಿಗೆಗೆ ಆಭರಣ ಎಂದು ಅಣ್ಣ ಕೊಡುವ ಎಲ್ಲಾ ದುಡ್ಡನ್ನು ಖಾಲಿ ಮಾಡುತ್ತೇವೆ. ನಾನು ಅತ್ತಿಗೆಯ ಬಳಿ ಒಂದು ವಿಷಯ ಹೇಳಬೇಕು ಎಂದು ನಾಲ್ಕು ವರ್ಷದಿಂದ ಕಾಯುತ್ತಾ ಇದ್ದೆ. ಆದರೆ ಯಾವಾಗ ಹೇಳಬೇಕು, ಇದಕ್ಕೆ ಸರಿಯಾದ ಸಮಯ ಬರಲಿ ಎಂದು ಕಾಯುತ್ತಲೇ ಇದ್ದೆ. ಈ ವಿಷಯ ಅಣ್ಣನಿಗೆ ತಿಳಿದರೆ ಅವನು ಯಾವ ರೀತಿ ವರ್ತಿಸುತ್ತಾನೆ ಎಂದು ನನಗೆ ತಿಳಿದಿರಲಿಲ್ಲ. ನಾನು ಜೀವನದಲ್ಲಿ ಯಾವ ಹುಡುಗಿಯನ್ನು ಸಹ ಪ್ರೀತಿಸಿದವನಲ್ಲ. ಕಾಲೇಜಿನಲ್ಲಿ ನನಗೆ ಪ್ರೀತಿ ಎಂಬುದರ ಗಂಧ ಗಾಳಿಯೂ ತಿಳಿದಿರಲಿಲ್ಲ. ಪ್ರೇಮ ವಿವಾಹ ಆಗಬೇಕು ಎಂಬ ನನ್ನ ಆಲೋಚನೆ ಬರಲು ನನ್ನ ಅಣ್ಣ ಅತ್ತಿಗೆಯೇ ಕಾರಣ. ಅಣ್ಣ ತನ್ನ ಹೆಂಡತಿಗೆ ಜಾಸ್ತಿ ಸಮಯ ಕೊಡುವುದಿಲ್ಲ ಎಂಬುದನ್ನು ಬಿಟ್ಟರೆ ಬೇರೆ ಎಲ್ಲ ವಿಷಯದಲ್ಲಿಯೂ ಅವರು ರಾಜ ರಾಣಿಯಂತೆ ಬದುಕುತ್ತಿದ್ದರು. ನಾನು ಮುಂಬೈಗೆ ಹೋದ ತಕ್ಷಣ ಅಣ್ಣನ ಬಳಿ ಇರುವ ಕಾರು ಪೂರ್ತಿ ಮುಂಬೈಯನ್ನೇ ಸುತ್ತಾಡುತ್ತಿತ್ತು. ಯಾಕೆಂದರೆ ಅತ್ತಿಗೆಗೆ ಕಾರ್ನಲ್ಲಿ ಕುಳಿತು ಸುತ್ತಾಡುವುದು ಎಂದರೆ ತುಂಬಾ ಇಷ್ಟ. ನನಗೂ ಸಹ ಅಣ್ಣನ ಕಾರು ಓಡಿಸುವುದು ಎಂದರೆ ತುಂಬಾ ಇಷ್ಟ. ಅಣ್ಣನ ಕಾರು ನಮ್ಮ ಹಳ್ಳಿಗೆ ಬಂದಾಗ ನನ್ನ ಸ್ನೇಹಿತರನ್ನೆಲ್ಲ ಕೂರಿಸಿಕೊಂಡು ಅಕ್ಕಪಕ್ಕದ ಹಳ್ಳಿಗಳಿಗೆ ಪ್ರವಾಸಕ್ಕೆ ಹೋಗಿ ಬರುತ್ತಿದ್ದೆ. ನಾನು ಅಣ್ಣನ ಯಾವುದೇ ವಸ್ತುಗಳನ್ನು ಮುಟ್ಟಿದರೂ ಅವನು ಒಂದು ಮಾತು ಕೂಡ ಬೈಯುತ್ತಿರಲಿಲ್ಲ. ಹಳ್ಳಿಗೆ ಬಂದಾಗ ಅಣ್ಣ ತೋಟಕ್ಕೆ ಬಂದು ನಾನು ಮಾಡುವ ಕೃಷಿಯನ್ನು ಹೊಗಳುತ್ತಿದ್ದ. ಅತ್ತಿಗೆ ಹಳ್ಳಿಗೆ ಬಂದಾಗಲೆಲ್ಲ ನಮ್ಮ ತೋಟದ ಮನೆಯ ಬಳಿ ಇರುವ ಬಾವಿಯಲ್ಲಿ ಈಜಾಡುತ್ತಾರೆ. ನಮ್ಮ ಹಳ್ಳಿಯ ಕಡೆ ಬೇಸಿಗೆ ಬಂದರೆ ಸಾಕು ಬಾವಿಗಳಲ್ಲಿ ಈಜಾಡುವುದು ಸರ್ವೇ ಸಾಮಾನ್ಯವಾಗಿರುತ್ತದೆ. ನಮ್ಮದು ತುಂಬಾ ಅಗಲವಾದ ಬಾವಿ, ಅದರಿಂದ ನಮ್ಮ ಹತ್ತು ಎಕರೆ ಭತ್ತ ಬೆಳೆಯಲು ನೀರು ಪೂರೈಕೆಯಾಗುತ್ತದೆ. ಒಮ್ಮೆ ನಾನು ಅತ್ತಿಗೆಯ ಐಫೋನ್ ಹಿಡಿದು ಅಣ್ಣ ಅತ್ತಿಗೆಯ ಫೋಟೋ ಶೂಟ್ ಮಾಡಿಕೊಡುತ್ತಿದ್ದೆ. ಅತ್ತಿಗೆಯ ಫೋನು ವಾಟರ್ ಪ್ರೂಫ್ ಇದೆ ಎಂದು ನೀರಿನಲ್ಲಿ ಇಳಿದು ಫೋಟೋಗಳನ್ನು ತೆಗೆಯುತ್ತಿದ್ದೆ. ಆದರೆ ನನ್ನ ಕೈಯಲ್ಲಿನ ಅವರ ಮೊಬೈಲ್ ಹೇಗೆ ಜಾರಿತು ಎಂದು ತಿಳಿಯಲೇ ಇಲ್ಲ, ಬಾವಿಯ ತಳಕ್ಕೆ ಹೋಗಿತ್ತು. ನಾನು ಅತ್ತಿಗೆ ಗಾಬರಿಯಿಂದ ಯೋಚಿಸುತ್ತಿರುವಾಗಲೇ ಅಣ್ಣ ಒಂದೇ ಜಿಗಿತಕ್ಕೆ ಬಾವಿಯ ಆಳಕ್ಕೆ ಹೋಗಿ ಮೊಬೈಲ್ ಎತ್ತಿಕೊಂಡು ಬಂದ. ಅಣ್ಣ ಈಜಾಡುವುದರಲ್ಲಿ ತುಂಬಾ ನಿಸ್ಸೀಮ ಎಂದು ನನಗೆ ತುಂಬಾ ವರ್ಷಗಳ ಹಿಂದೆಯೇ ತಿಳಿದಿತ್ತು. ಸ್ನೇಹಿತರೇ, ಇನ್ನು ಮುಖ್ಯವಾದ ವಿಷಯವನ್ನು ಆರಂಭಿಸೋಣ. ಅತ್ತಿಗೆಗೆ ಒಬ್ಬಳು ತಂಗಿ ಇದ್ದಾಳೆ. ಅವಳ ಹೆಸರು ಸುಚಿತ್ರಾ. ನೋಡಲು ಅತ್ತಿಗೆಯಂತೆಯೇ ಅದ್ಭುತವಾಗಿ ಸುಂದರವಾಗಿದ್ದಾಳೆ. ಅವಳು ವೃತ್ತಿಯಲ್ಲಿ ಡಾಕ್ಟರ್. ನನಗೆ ಅವಳೆಂದರೆ ಎಲ್ಲಿಲ್ಲದ ಹುಚ್ಚು ಪ್ರೀತಿ. ನನ್ನದು ಒನ್ ಸೈಡ್ ಲವ್. ಸುಚಿತ್ರಾ ಫೋಟೋಗಳು ನನ್ನ ಮೊಬೈಲ್ನಲ್ಲಿರುವುದು ಅತ್ತಿಗೆ ನನ್ನ ಫೋನ್ ತೆಗೆದುಕೊಂಡಾಗ ಗೊತ್ತಾಗಿದೆ. ಅತ್ತಿಗೆ ನನ್ನ ಒನ್ ಸೈಡ್ ಪ್ರೀತಿಗೆ ಒಪ್ಪಿಗೆ ನೀಡದ್ದಳು. ಆದರೆ ಸುಚಿತ್ರಾಳ ಬಳಿ ಪ್ರಪೋಸ್ ಮಾಡುವ ಧೈರ್ಯ ನನಗಿರಲಿಲ್ಲ. ಯಾಕೆಂದರೆ ನಾನು ಹಳ್ಳಿಯಲ್ಲಿ ಕೃಷಿ ಮಾಡುವವನು, ಅವಳು ಬೆಂಗಳೂರಿನ ದೊಡ್ಡ ಆಸ್ಪತ್ರೆಯಲ್ಲಿ ಡಾಕ್ಟರ್ ವೃತ್ತಿ ಮಾಡುವವಳು. ಒಮ್ಮೆ ಮುಂಬೈನಿಂದ ನಮ್ಮ ಹಳ್ಳಿಗೆ ಬಂದ ಅತ್ತಿಗೆ ಅಣ್ಣನ ಜೊತೆ ಮುಂಬೈಗೆ ಹೋಗದೆ ನಮ್ಮ ಹಳ್ಳಿಯಲ್ಲಿಯೇ ಉಳಿದುಕೊಂಡಿದ್ದರು. ಸ್ವಲ್ಪ ದಿನ ನಮ್ಮ ಜೊತೆ ನಂತರ ಅವರ ಅಪ್ಪ ಅಮ್ಮನ ಜೊತೆ ಸಮಯ ಕಳೆದು ಮುಂಬೈಗೆ ಹೋಗಬೇಕೆಂದುಕೊಂಡಿದ್ದರು. ಅಣ್ಣ ಕೆಲಸದ ಕಾರಣ ಮುಂಬೈಗೆ ಹೋದ.
ನಂತರ ನಾನು ಅತ್ತಿಗೆಯನ್ನು ಅವರ ತವರು ಮನೆಗೆ ಬಿಡಲು ಹೋಗಬೇಕಾಯಿತು. ನಾವು ನಾಲ್ಕು ಗಂಟೆಯ ಬಸ್ ಪ್ರಯಾಣ ಮಾಡಬೇಕಾಗಿತ್ತು. ತದನಂತರ ಅತ್ತಿಗೆಯ ಪಕ್ಕದಲ್ಲಿ ಕುಳಿತುಕೊಂಡು ಬೆಂಗಳೂರಿನ ಕಡೆಗೆ ಪ್ರಯಾಣ ಆರಂಭಿಸಿದೆ. ಪ್ರಯಾಣದುದ್ದಕ್ಕೂ ಅತ್ತಿಗೆ ನನಗೆ ಜೋಕುಗಳನ್ನು ಹೇಳುತ್ತಾ ಮೊಬೈಲ್ನಲ್ಲಿ ಅತ್ತಿಗೆ ಮಾಡಿದ್ದ ರೀಲ್ಸ್ ಮತ್ತು ವಿಡಿಯೋಗಳನ್ನು ನೋಡುತ್ತಾ ಪ್ರಯಾಣ ಹೇಗೆ ಕಳೆಯಿತು ತಿಳಿಯಲೇ ಇಲ್ಲ. ಇನ್ನು ಅತ್ತಿಗೆಯ ಅಪ್ಪ ಅಮ್ಮನ ಮನೆ ತಲುಪಿದ ನಂತರ ಅಲ್ಲಿದ್ದ ಸುಚಿತ್ರಾ ನಮಗೆ ಸ್ವಾಗತ ಮಾಡಿಕೊಂಡಳು. ಅವಳ ಮುಖದ ಹೊಳಪು ಮತ್ತು ತೇಜಸ್ಸು ನನ್ನನ್ನು ಮಂತ್ರಮುಗ್ಧನನ್ನಾಗಿಸಿತು. ನಾಲ್ಕು ದಿನಗಳು ಅತ್ತಿಗೆಯ ತವರಿನಲ್ಲಿ ಕಳೆದವು. ನಂತರ ನಾವು ಮುಂಬೈಗೆ ಹೋಗಲು ಸಿದ್ಧರಾದಾಗ ಸುಚಿತ್ರಾ ಸಹ ನಮ್ಮೊಂದಿಗೆ ಮುಂಬೈಗೆ ಬರುತ್ತೇನೆ ಎಂದು ಕೇಳಿಕೊಂಡಳು. ಅಣ್ಣ ನಮ್ಮೆಲ್ಲರಿಗೂ ರೈಲು ಟಿಕೆಟ್ ಕಾಯ್ದಿರಿಸಿದ. ಮೂರು ಜನ ಹರಟೆ ಹೊಡೆಯುತ್ತಾ ಹಾಡು ಹಾಡುತ್ತಾ ಮುಂಬೈ ಕಡೆಗೆ ರಾತ್ರಿ ಪ್ರಯಾಣ ಆರಂಭಿಸಿದೆವು. ಮರುದಿನ ಮುಂಬೈಗೆ ಅಣ್ಣನ ಪ್ಲಾಟ್ ತಲುಪಿದಾಗ ಭಾರತಕ್ಕೆ ಕರೋನಾ ಕಾಲಿಟ್ಟಿದೆ ಎಂಬ ಸುದ್ದಿ ಟಿವಿಯನ್ನು ನೋಡಿದ ಬಳಿಕ ತಿಳಿಯಿತು. ಇನ್ನು ನೋಡ ನೋಡುತ್ತಿದ್ದಂತೆ ಲಾಕ್ಡೌನ್ ಘೋಷಣೆಯಾಯಿತು. ಅಣ್ಣನ ಕೆಲಸಕ್ಕೆ ರಜೆ ಸಿಕ್ಕ ಕಾರಣ ಎಲ್ಲರೂ ಪ್ಲಾಟ್ನಲ್ಲಿ ಒಳಾಂಗಣ ಆಟಗಳನ್ನು ಆಡುತ್ತಾ ಸಮಯ ಕಳೆಯಲು ಆರಂಭಿಸಿದೆವು. ಅಣ್ಣ ಅತ್ತಿಗೆ ತುಂಬಾ ಹೊತ್ತು ಒಟ್ಟಿಗೆ ಸಮಯ ಕಳೆಯುವುದನ್ನು ನಾನು ಇದೇ ಮೊದಲ ಬಾರಿಗೆ ನೋಡುತ್ತಿದ್ದೆ. ಈ ಲಾಕ್ಡೌನ್ ಸಮಯದಲ್ಲಿ ನಾನು ಸುಚಿತ್ರಾ ಒಟ್ಟಿಗೆ ಹೆಚ್ಚು ಸಮಯ ಕಳೆದ ಕಾರಣ ಹಣ ಅಂತಸ್ತು ಮುಖ್ಯವಲ್ಲ ಎಂದು ಅವಳು ಅರ್ಥಮಾಡಿಕೊಂಡು ನನ್ನ ಪ್ರೀತಿಯಲ್ಲಿ ಬಿದ್ದಳು. ಅತ್ತಿಗೆಯನ್ನು ಚೆಸ್ ಆಟದಲ್ಲಿ ನಾನು ಬಿಟ್ಟರೆ ಅಣ್ಣ ಮತ್ತು ಸುಚಿತ್ರಾಳ ಕೈಯಿಂದ ಸಾಧ್ಯವಾಗುತ್ತಿರಲಿಲ್ಲ. ಅಣ್ಣನಿಗೆ ನಾನು ಮತ್ತು ಸುಚಿತ್ರಾ ಪ್ರೀತಿಸುವ ವಿಷಯ ಇನ್ನೂ ತಿಳಿದಿರಲಿಲ್ಲ. ನಾನು ಒಂದು ದಿನ ವಿಷಯವನ್ನು ಹೇಳಿ ಮದುವೆ ಮಾತುಕತೆ ಆಡು ಎಂದಾಗ ಅವನು ಸ್ವಲ್ಪ ಕೋಪಗೊಂಡನು. ಅವರ ಮನೆಯವರು ಇದಕ್ಕೆ ಒಪ್ಪುವುದಿಲ್ಲ, ನಿನಗೆ ಕೃಷಿ ಬಿಟ್ಟರೆ ಮತ್ತೆ ಯಾವ ಕೆಲಸ ಬರುತ್ತೆ ಎಂದು ಕೇಳಿದ. ಅಣ್ಣನ ಬಳಿ ಈ ವಿಷಯ ಹೇಳುವುದಕ್ಕೆ ನಾನು ಸಾಕಷ್ಟು ದಿನಗಳಿಂದ ಕಾಯ್ತಿದ್ದೆ. ಅಣ್ಣನಿಗೆ ಸುಚಿತ್ರಾ ಡಾಕ್ಟರ್ ಓದುತ್ತಿರುವುದು ಮತ್ತು ನಾನು ಕೃಷಿ ಮಾಡುವುದು, ಹಾಗಾಗಿ ಇಬ್ಬರೂ ಸರಿಯಾದ ಜೋಡಿ ಅಲ್ಲ ಎಂದು ಅನಿಸಿತ್ತು. ಆದರೆ ಅತ್ತಿಗೆ ತನ್ನ ತಂದೆ ತಾಯಿಯನ್ನು ಮತ್ತು ನನ್ನ ಅಣ್ಣನನ್ನು ಸಹ ಒಪ್ಪಿಸಿದಳು. ಲಾಕ್ಡೌನ್ ಮುಗಿದ ಬಳಿಕ ನಮ್ಮ ಮದುವೆ ಎಂದು ಎಲ್ಲರೂ ಮಾತನಾಡಲು ಆರಂಭಿಸಿದರು. ಅಣ್ಣನನ್ನು ಕಂಪನಿಯವರು ವರ್ಕ್ ಫ್ರಮ್ ಹೋಮ್ ಆರಂಭಿಸಿ ಎಂದು ಮತ್ತೆ ಕೆಲಸದ ಒತ್ತಡ ಹಾಕಲು ಆರಂಭಿಸಿದರು. ಹಗಲಿನಲ್ಲಿ ಅಣ್ಣ ನಮ್ಮ ಜೊತೆ ಮಾತು ಸಹ ಆಡುತ್ತಿರಲಿಲ್ಲ. ಅತ್ತಿಗೆಯ ಮುಖ ಬಾಡಿ ಹೋಗುತ್ತಿತ್ತು. ಒಂದು ದಿನ ರಾತ್ರಿ ಹನ್ನೊಂದು ಗಂಟೆಗೆ ಅತ್ತಿಗೆ ನನಗೆ ಕರೆ ಮಾಡಿದರು. ನಾನು ನನ್ನ ಕೋಣೆಯಲ್ಲಿ ಕತೆಗಳನ್ನು ಓದುತ್ತಾ ಕುಳಿತಿದ್ದೆ. ಅತ್ತಿಗೆ ಪ್ಲಾಟ್ನ ಮೇಲೆ ಬಾ ಎಂದು ಕರೆದ ತಕ್ಷಣ ಓಡಿಹೋದೆ. ಅಲ್ಲಿ ಅತ್ತಿಗೆ ದುಃಖದಲ್ಲಿ ನಿಂತಿದ್ದರು. ನಾನು ಏನಾಗಿದೆ ಅತ್ತಿಗೆ, ಯಾಕೆ ಅಳುತ್ತಿದ್ದೀರಾ ಎಂದು ಕೇಳಿದಾಗ ಅವರು ಅಣ್ಣನ ಅಚ್ಚರಿ ಸುದ್ದಿಯೊಂದನ್ನು ಬಿಚ್ಚಿಟ್ಟರು. ಇತ್ತೀಚಿನ ದಿನಗಳಲ್ಲಿ ಅಣ್ಣ ತನ್ನ ಅಸಿಸ್ಟೆಂಟ್ ಮ್ಯಾನೇಜರ್ ಒಬ್ಬಳ ಜೊತೆ ಹೆಚ್ಚು ಮಾತನಾಡುವುದು, ವಿಡಿಯೋ ಕರೆ ಮಾಡುವುದು, ರಾತ್ರಿ ಚಾಟಿಂಗ್ ಮಾಡುತ್ತಿದ್ದ. ಅತ್ತಿಗೆ ಎಲ್ಲವನ್ನೂ ಗಮನಿಸಿ ಸುಮ್ಮನಾಗಿದ್ದರು. ನಂತರ ನಾನು ಅಣ್ಣನ ಬಳಿ ವಿಷಯ ಏನು ಎಂದು ಕೇಳಿದಾಗ ಅವನು ಅಸಿಸ್ಟೆಂಟ್ ಜೊತೆ ಹೆಚ್ಚು ಸಮಯ ಕಳೆದು ಅವಳ ಜೊತೆ ಹೆಚ್ಚು ಕೆಲಸ ಮಾಡಿದ ಕಾರಣ ತುಂಬಾ ಅವಳು ಹಿಡಿಸಿದ್ದಳು.
ಅವಳ ಕಂಪನಿಯ ಕೆಲಸದಲ್ಲಿ ಅಣ್ಣ ಬೆನ್ನೆಲುಬಾಗಿ ನಿಂತಿದ್ದ. ಇದರಿಂದ ಅಣ್ಣ ಅತ್ತಿಗೆಯ ಸಂಸಾರದಲ್ಲಿ ಬಿರುಕು ಮೂಡಿತು. ಆದರೆ ಅತ್ತಿಗೆ ಇದನ್ನು ಮನೆಯವರ ಬಳಿ ಹೇಳದೆ ಕುಮಾರ್ ಒಂದಲ್ಲ ಒಂದು ದಿನ ಬದಲಾಗುತ್ತಾನೆ ಎಂದು ನಂಬಿದ್ದಳು. ಇನ್ನು ಲಾಕ್ಡೌನ್ ಸಡಿಲಿಸದ ಬಳಿಕ ನನ್ನ ಮತ್ತು ಸುಚಿತ್ರಾಳ ಮದುವೆಯಾಯಿತು. ನಾನು ಮತ್ತು ಸುಚಿತ್ರಾ ಮದುವೆಯ ನಂತರ ನಮ್ಮ ಹಳ್ಳಿಯಲ್ಲಿಯೇ ಉಳಿದುಕೊಂಡೆವು. ಅಣ್ಣ ಕೆಲಸಕ್ಕೆ ಮುಂಬೈಗೆ ಹೋದ. ಆದರೆ ಅತ್ತಿಗೆ ಈ ಬಾರಿ ಅಣ್ಣನ ಜೊತೆ ಹೋಗಲಿಲ್ಲ. ಅಪ್ಪ, ಅಮ್ಮ, ನಾನು, ಸುಚಿತ್ರಾ ಮತ್ತು ಅತ್ತಿಗೆ ಎಲ್ಲರೂ ಹಳ್ಳಿಯಲ್ಲಿಯೇ ಇರಲು ಆರಂಭಿಸಿದೆವು. ಆ ಸಮಯದಲ್ಲಿ ಎಲ್ಲರೂ ಜೊತೆಗೂಡಿ ನನ್ನ ಟ್ರ್ಯಾಕ್ಟರ್ನಲ್ಲಿ ತೋಟಕ್ಕೆ ಹೋಗುವುದು, ಹೊಲದಲ್ಲಿ ಕೆಲಸ ಮಾಡುವುದು, ಹೀಗೆ ತೋಟದ ಮನೆಯಲ್ಲಿ ಕುಳಿತು ವಿಶ್ರಾಂತಿ ಪಡೆಯುವುದು, ತುಂಬಾ ಚೆನ್ನಾಗಿ ಸಮಯ ಕಳೆಯುತ್ತಿದ್ದೆವು. ಒಂದು ದಿನ ನನಗೆ ತಲೆ ನೋವು ಜಾಸ್ತಿಯಾಗಿದ್ದ ಕಾರಣ ನಾನು ಕೋಣೆಯಲ್ಲಿ ಮಲಗಿದ್ದೆ. ನನ್ನ ಹೆಂಡತಿ ಮಾತ್ರೆಗಳನ್ನು ಕೊಟ್ಟಾಗ ನನಗೆ ತೆಗೆದುಕೊಳ್ಳಲು ಮನಸ್ಸಾಗಲಿಲ್ಲ. ಆದರೆ ಅತ್ತಿಗೆಯ ಬಳಿ ಹೇಳಿದಾಗ ಅವಳು ನನ್ನ ಹಿಂದೆ ಕುಳಿತು ನನ್ನ ತಲೆಯನ್ನು ಮಸಾಜ್ ಮಾಡಲು ಆರಂಭಿಸಿದಳು. ಅತ್ತಿಗೆ ಸುಚಿತ್ರಾಳಿಗೆ ತಲೆನೋವು ಹೇಗೆ ನಿವಾರಣೆ ಮಾಡಬೇಕು ಎಂದು ಹೇಳಿದಳು. ನಾವು ಅನ್ಯೋನ್ಯವಾಗಿ ಹಳ್ಳಿಯಲ್ಲಿ ದಿನಗಳನ್ನು ಕಳೆಯುತ್ತಿರುವಾಗ ಪಟ್ಟಣದಲ್ಲಿ ಹೆಮ್ಮಾರಿ ಕರೋನಾ ಹೆಚ್ಚಾಯಿತು. ನಮ್ಮ ದುರಾದೃಷ್ಟಕ್ಕೆ ಅಣ್ಣ ಕರೋನಾ ಮಹಾಮಾರಿಗೆ ಅಗಲಿದ. ಇಲ್ಲಿಂದ ಮನೆಯ ವಾತಾವರಣವೇ ಬದಲಾಯಿತು. ಲವಲವಿಕೆಯಿಂದ ಇದ್ದ ಮನೆ ಈಗ ಮೌನವಾಯಿತು. ಅತ್ತಿಗೆಯನ್ನು ಸಮಾಧಾನ ಮಾಡುವುದು, ಅವರ ಆರೋಗ್ಯವನ್ನು ನೋಡಿಕೊಳ್ಳುವುದು ಕಷ್ಟದ ಕೆಲಸವಾಯಿತು. ಈಗ ಐದು ವರ್ಷ ಕಳೆದಿವೆ. ಅತ್ತಿಗೆ ನಮ್ಮ ಜೊತೆ ನಮ್ಮ ಮನೆಯಲ್ಲಿಯೇ ಇದ್ದಾರೆ. ನನ್ನ ಹೆಂಡತಿ ನಮ್ಮ ಹಳ್ಳಿಯ ಆಸ್ಪತ್ರೆಯಲ್ಲಿ ಡಾಕ್ಟರ್ ವೃತ್ತಿ ಮಾಡಿಕೊಂಡು ಹೊರಟಿದ್ದಾಳೆ. ಅತ್ತಿಗೆ ಪ್ರತಿದಿನ ಸಂಜೆ ಹಳ್ಳಿಯ ಮಕ್ಕಳಿಗೆ ಟ್ಯೂಷನ್ ಹೇಳುತ್ತಾರೆ. ಆಗಾಗ ಅತ್ತಿಗೆ ಮತ್ತು ಸುಚಿತ್ರಾ ನಾನು ಎಲ್ಲರೂ ಸೇರಿಕೊಂಡು ತೋಟದ ಕಡೆಗೆ ನಡೆದುಕೊಂಡು ವಾಕಿಂಗ್ ಹೋಗುತ್ತೇವೆ. ಗೆಳೆಯರೇ, ನನ್ನ ಜೀವನದಲ್ಲಿ ಮರೆಯಲಾಗದ ಘಟನೆಯೊಂದು ನಡೆಯಿತು. ಅಣ್ಣನ ಅಕಾಲಿಕ ಅಗಲಿಕೆ ನಮ್ಮ ಕುಟುಂಬವನ್ನು ಅಲುಗಾಡಿಸಿತ್ತು. ಅತ್ತಿಗೆ ಮಾಯಾ ಬೆಂಗಳೂರಿನಿಂದ ಬಂದು ನಮ್ಮೊಂದಿಗೆ ಹಳ್ಳಿಯಲ್ಲಿಯೇ ಉಳಿದುಕೊಂಡರು. ಒಂದು ದಿನ ನಾನು ನನ್ನ ತೋಟದಲ್ಲಿ ಕೆಲಸ ಮಾಡುತ್ತಿದ್ದಾಗ ಅತ್ತಿಗೆ ನನಗೆ ಮಧ್ಯಾಹ್ನದ ಊಟ ತೆಗೆದುಕೊಂಡು ಸ್ಕೂಟರ್ನಲ್ಲಿ ಬಂದಳು. ಆದರೆ ಜೋರಾಗಿ ಸುರಿಯುತ್ತಿದ್ದ ಮಳೆಯಿಂದ ರಸ್ತೆ ಜಾರುತ್ತಿತ್ತು. ನಾನು ದೂರದಿಂದಲೇ ನನ್ನ ಅತ್ತಿಗೆ ಬರುವುದನ್ನು ನೋಡುತ್ತಿದ್ದೆ. ಇದ್ದಕ್ಕಿದ್ದಂತೆ ಸ್ಕೂಟರ್ ಜಾರಿ ಅತ್ತಿಗೆ ಕೆಳಗೆ ಬಿದ್ದರು. ನಾನು ಅವಳ ಬಳಿ ಓಡೋಡಿ ಹೋದಾಗ ಅವಳ ಬಟ್ಟೆಯೆಲ್ಲ ಕೆಸರಿನಿಂದ ಅಂಟಿಕೊಂಡಿತ್ತು. ಸ್ಕೂಟರ್ ಎತ್ತಿ ಅವಳನ್ನು ಕೂರಿಸಿಕೊಂಡು ತೋಟದ ಮನೆಗೆ ಕರೆದುಕೊಂಡು ಹೋದೆ. ಬಟ್ಟೆಯೆಲ್ಲ ಒದ್ದೆಯಾಗಿದ್ದ ಕಾರಣ ಬೇಗ ಒಣಗಿಸಿಕೊಳ್ಳಿ ಎಂದು ಹೇಳಿ ನಾನು ಹೊರಗೆ ಬಂದು ನಿಂತುಕೊಂಡೆ. ಆದರೆ ಅವಳು ಒಂದು ಕಡೆ ಮೌನವಾಗಿ ಕೂತಿದ್ದಳು. ಆಗ ನಾನು ಅತ್ತಿಗೆ, ನಿನಗೆ ಎಲ್ಲಾದರೂ ಪೆಟ್ಟು ಬಿದ್ದಿದೆಯಾ? ಆಯಿಲ್ ಇಂದ ಮಸಾಜ್ ಮಾಡ್ಲಾ ಎಂದು ಕೇಳಿದೆ. ಆಗ ಅವಳು, ಬೇಡ ಜಗ್ಗು, ನೀನು ಗದ್ದೆಯ ಕೆಲಸಗಳನ್ನು ಮಾಡು, ನಾನು ಸರಿಯಾಗಿ ಇದ್ದೀನಿ ಎಂದು ಹೇಳಿದಳು. ಆದರೆ ನನಗೆ ಅವಳ ಮುಖದಲ್ಲಿ ನೋವು ಕಾಣುತ್ತಿತ್ತು. ಸ್ವಲ್ಪ ಸಮಯದ ನಂತರ ನಾನು ಅವರಿಗೆ ಮತ್ತೆ ಕೇಳಿದೆ, ಅತ್ತಿಗೆ ನಿಮ್ಮ ನೋವು ನನಗೆ ಅರ್ಥವಾಗುತ್ತದೆ, ದಯವಿಟ್ಟು ಎಲ್ಲಿ ಪೆಟ್ಟು ಬಿದ್ದಿದೆ ಹೇಳಿ ಎಂದು ಕೇಳಿದಾಗ ತಮ್ಮ ಸೊಂಟ, ಬೆನ್ನು ಮತ್ತು ತೊಡೆಗೆ ಪೆಟ್ಟು ಬಿದ್ದಿದೆ ಎಂದು ಹೇಳಿದರು.
ನಾನು ಅವರ ಮುಖದಲ್ಲಿನ ನೋವನ್ನು ನೋಡಲಾಗದೆ ತಕ್ಷಣವೇ ಒಳಗಿದ್ದ ನೋವಿಗೆ ಹಚ್ಚುವ ಆಯುರ್ವೇದ ಎಣ್ಣೆಯನ್ನು ತಂದು ಅವರ ಬೆನ್ನನ್ನು ಉಜ್ಜಲು ಶುರು ಮಾಡಿದೆ. ಅತ್ತಿಗೆ ಮೌನವಾಗಿ ನೋವನ್ನು ಅನುಭವಿಸುತ್ತಿದ್ದರು. ನಾನು ಅತ್ತಿಗೆ ಆರಾಮ ಆಗುತ್ತಿದೆಯಾ? ನೋವು ಕಡಿಮೆ ಆಗುತ್ತಿದೆಯಾ ಎಂದು ಕೇಳಿದಾಗ ಅವರು ಹೌದು ಹೌದು ಸ್ವಲ್ಪ ಎಂದರು. ಅವರ ಮುಖದಲ್ಲಿ ಒಂದು ರೀತಿಯ ಶಾಂತಿ ಇತ್ತು. ನಂತರ ನಾನು ನಿಧಾನವಾಗಿ ಅವರ ತೊಡೆಯನ್ನು ಉಜ್ಜಲು ಶುರು ಮಾಡಿದೆ. ಒಂದು ರೀತಿಯಲ್ಲಿ ಮಾಯಾ ನನ್ನ ಪತ್ನಿ ಸುಚಿತ್ರಾ ತರಹ ನನಗೆ ಕಾಣುತ್ತಿದ್ದರು. ಈ ಕಾರಣಕ್ಕೆ ನಾನು ಅವರಿಗೆ ಹೆಚ್ಚು ಕಾಳಜಿ ನೀಡಲು ಶುರು ಮಾಡಿದೆ. ಸುಚಿತ್ರಾ ತನ್ನ ಹಳ್ಳಿಯಲ್ಲಿರುವ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿರುವ ಕಾರಣ ತನ್ನ ಗಂಡನಿಗೆ ಹೆಚ್ಚು ಸಮಯ ನೀಡಲು ಆಗುತ್ತಿರಲಿಲ್ಲ. ನೋವನ್ನು ಮರೆತು ನಗುತ್ತಾ ಮಾಯಾ ನನ್ನೊಂದಿಗೆ ಮಾತನಾಡಲು ಶುರು ಮಾಡಿದರು. ಜಗ್ಗು, ನೀನು ತುಂಬಾ ಒಳ್ಳೆಯ ವ್ಯಕ್ತಿ. ನನ್ನ ಗಂಡ ಬದುಕಿದ್ದರೆ ನಿನ್ನನ್ನು ನೋಡಿ ಖುಷಿಪಡುತ್ತಿದ್ದರು. ನನಗಾದ ಈ ನೋವನ್ನು ಮರೆಸಲು ನೀನು ಪ್ರಯತ್ನ ಮಾಡುತ್ತಿದ್ದೀಯಾ ಎಂದು ಮಾಯಾ ಹೇಳಿದರು. ಅತ್ತಿಗೆಯ ಈ ಮಾತುಗಳನ್ನು ಕೇಳಿ ನಾನು ಇನ್ನಷ್ಟು ಭಾವನಾತ್ಮಕನಾದೆ. ಆ ದಿನದಿಂದ ಅತ್ತಿಗೆಗೆ ಬೆನ್ನು ಮತ್ತು ಕಾಲಿನ ನೋವು ಬಂದಾಗಲೆಲ್ಲ ನಾನೇ ಆಯುರ್ವೇದ ಎಣ್ಣೆಯಿಂದ ಮಸಾಜ್ ಮಾಡಿ ನೋವನ್ನು ಗುಣಮುಖ ಮಾಡುತ್ತಿದ್ದೆ. ಮಾಯಾ ಮತ್ತು ನನ್ನ ನಡುವಿನ ಸಂಬಂಧವು ಕೇವಲ ಅತ್ತಿಗೆ ಮೈದುನನ ಸಂಬಂಧವಾಗಿರಲಿಲ್ಲ. ಅದು ನೋವನ್ನು ಅರ್ಥಮಾಡಿಕೊಳ್ಳುವ, ಪರಸ್ಪರ ಬೆಂಬಲಿಸುವ ಮತ್ತು ದುಃಖದಲ್ಲಿ ಒಬ್ಬರಿಗೊಬ್ಬರು ಹೆಗಲು ಕೊಡುವ ಒಂದು ಸುಂದರ ಬಂಧವಾಗಿತ್ತು. ನಾನು ನನ್ನ ಹೆಂಡತಿಯಾದ ಸುಚಿತ್ರಾಗೆ ಈ ಘಟನೆಯ ಬಗ್ಗೆ ಹೇಳಿದಾಗ ಅವಳು ಕೂಡ ರೀ, ನೀನು ತುಂಬಾ ಒಳ್ಳೆಯವನು ಎಂದು ಮೆಚ್ಚುಗೆ ಸೂಚಿಸಿದಳು. ಈ ಘಟನೆ ನಮ್ಮ ಅನ್ಯೋನ್ಯತೆಯನ್ನು ಮತ್ತಷ್ಟು ಬಲಪಡಿಸಿತು. ಇದು ಈ ಕಥೆಯ ಭಾಗ ಒಂದು. ನೀವು ಇಷ್ಟಪಟ್ಟು ಮುಂದಿನ ಭಾಗ ಬೇಕು ಎಂದು ಕಾಮೆಂಟ್ ಮಾಡಿದರೆ ಮತ್ತೊಂದು ಭಾಗ ನಿಮ್ಮ ಮುಂದೆ ಹೇಳುತ್ತೇನೆ. ನನ್ನ ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.